ಹಾಯ್ ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ನಮ್ಮ ಅಮ್ಮನ ಮನೆಯ ಗದ್ದೆ ತೋರಿಸ್ತೀನಿ. ಗದ್ದೆಯಲ್ಲಿ ಗುಳ್ಳೆ ಎಲ್ಲ ಬರುತ್ತೆ, ಅದು ಹೇಗಿರುತ್ತೆ, ಹೇಗೆ ಗುಳ್ಳೆನ ಹಿಡಿತಾರೆ ಅಂತ ತೋರಿಸ್ತೀನಿ, ಓಕೆನಾ? ಬನ್ನಿ ಹೋಗೋಣ. ನಮ್ಮಮ್ಮನ ಮನೆಯಿಂದ ಸ್ವಲ್ಪ ದೂರ ಹೋಗಬೇಕು ಗದ್ದೆಗೆ. ಈ ಗದ್ದೆ ಅಂದರೆ ತೋಟ ಎಲ್ಲ ದಾಟೋಗ್ಬೇಕು. ತೋಟ ಅಂದರೆ ನಮ್ಮ ದೊಡ್ಡಪ್ಪನ ಮನೆದು, ಚಿಕ್ಕಪ್ಪನ ಮನೆದು, ನಮ್ಮ ಅಮ್ಮನ ಮನೆದು ಎಲ್ಲ ಇದೆ. ನಮ್ಮ ಮನೆಯಿಂದ ಸ್ವಲ್ಪ ದೂರ, ಏನು ಒಂದು ಐದು ನಿಮಿಷ ನಡಿಬೇಕು ಅಷ್ಟೇ. ಹಾಗೆ ಬಂದ್ವಿ ನೋಡಿ, ಇಲ್ಲೆಲ್ಲ ಕಲ್ಲೆಲ್ಲ ಇದೆ, ನಿಧಾನವಾಗಿ ಹೋಗಬೇಕು, ಹೊಂಡೆಲಾಗಿದೆ ಇಲ್ಲಿ. ಈಗ ನೋಡಿ ಇದೆಲ್ಲ ದಾಟಿ ಹೋಗ್ಬೇಕಾಗತ್ತೆ, ರೂಢಿ ಇಲ್ಲ ಅಂದರೆ ಬಿದ್ದುಕೊಂಡು ಹೋಗ್ಬೇಕಷ್ಟೆ. ಹಾಗೆ ಇಲ್ಲಿ ಈಗ ಸ್ವಲ್ಪ ದಿನ ಮಳೆ ಸ್ಟಾರ್ಟ್ ಅಲ್ವಾ, ನೀರು ಬಂದ್ಕೊಬಿಟ್ಟಿದೆ. ಇದು ಹೊಳೆ ಹತ್ರನೇ ಇದೆ, ಇಲ್ಲೇ ಪಕ್ಕದಲ್ಲಿ ಹೊಳೆ ಇದೆ, ಹೊಳೆ ಹತ್ತಿರ ಇದೆ ನೋಡಿ. ಇಲ್ಲಿ ಜುಲೈ ಆಗಸ್ಟ್ದಲ್ಲೆಲ್ಲ ಬಂದರೆ ಇಲ್ಲೆಲ್ಲ ತುಂಬಿ ನೀರೆಲ್ಲ ತುಂಬಿಕೊಂಡು ಏನೂ ಕಾಣಲ್ಲ. ಇಲ್ಲಿ ತುಂಬ ನೀರು ಬಂದು ಎಲ್ಲ ರೆಡಿಯಾಗಿಬಿಡತ್ತೆ. ನಂತರ ಒಂದು ನಾಲ್ಕು ದಿನದಲ್ಲಿ ಕಡಿಮೆ ಆಗುತ್ತೆ. ನೋಡಿ, ನಾವು ಗುಳ್ಳೆ ಹಿಡಿಯೋಣ ಹಿಡಿಯೋಣ. ನಾನು ಈ ವಿಡಿಯೋ ಮಾಡಿರೋದು ಯಾಕೆ ಗೊತ್ತಾ, ಗುಳ್ಳೆ ಹೇಗಿರುತ್ತೆ ಅಂತ ತೋರಿಸ್ಲಿಕ್ಕೆ. ನೋಡಿ ಹೇಗಿರುತ್ತೆ ಗುಳ್ಳೆ. ಅದೇನು ಗೊತ್ತಾ, ಒಂದು ಸೈಡೆಲ್ಲ ಬಂದು ಕುಂತಿರತ್ತೆ. ಈ ಈಗ ಮಾತ್ರ ಸ್ಟಾರ್ಟು, ಈಗ ನೀರು ಜಸ್ಟ್ ಬಂದಿದೆ ಅಲ್ವಾ, ಮಾತ್ರ ಸ್ಟಾರ್ಟು. ಇನ್ನೂ ಒಂದು ತಿಂಗಳ ಹೋದ್ಮೇಲಂತೂ ತುಂಬ ಗುಳ್ಳೆ ಸಿಗತ್ತೆ. ಈ ಕಡೆ ಜನ ಅಂದರೆ ನೋಡಿ, ಇಲ್ಲಿ ಎರಡೆರಡಿದೆ, ಒಂದೇ ಕಡೆ ಎರಡಿದೆ. ಹೀಗೆ ನೀರಲ್ಲೇ ಇರುತ್ತೆ, ಅದು ಕಾಣತ್ತೆ, ಹತ್ರ ಹತ್ರ ಬಂದಿರತ್ತೆ ಅಥವಾ ಒಂದು ಸೈಡೆಲ್ಲ ಬಂದು ಕೂತ್ಕೊಂಡಿರತ್ತಾ. ನಾನು ಹೋಗಿದ್ದೀನಿ, ನಾವೆಲ್ಲ ಚಿಕ್ಕವರಿದ್ದಾಗ ಅಂದರೆ ಮದುವೆಗಿಂತ ಮೊದಲೆಲ್ಲ ನಾವು ಈ ಗದ್ದೆಗೆ ಬರೋದು ಹೋಗೋದು, ಈ ನೀರಲ್ಲೆಲ್ಲ ಆಟ ಆಡೋದು ಎಲ್ಲ ಇತ್ತು. ಈಗ ರೂಢಿ ತಪ್ಪೋಗಿದೆಯಲ್ವ, ಸ್ವಲ್ಪ ಭಯನೂ ಆಗತ್ತೆ, ಎಲ್ಲಾದರೂ ಬಿದ್ಕೊಬಿಟ್ರೆ ಅಂತ. ಹೀಗೆ ತುಂಬ ವರ್ಷ ಆಯ್ತಲ್ವ, ಮದುವೆಗಿಂತ ಮೊದಲಂತೂ ಚೆನ್ನಾಗಿತ್ತು ಬಿಡಿ. ಗದ್ದೆಲೇ ಇರೋದು ಆವಾಗೆಲ್ಲ, ಭತ್ತ ಬೆಳೀತಿದ್ರಲ್ವ, ಗದ್ದೆ ಹೂಳೋದು ಎಲ್ಲ ಮಾಡ್ತಿದ್ರು. ನಾವೆಲ್ಲ ಬರ್ತಿದ್ವಿ ಫುಲ್ ಗದ್ದೆಯಲ್ಲಿ, ಗದ್ದೆ ತೋಟ ಅಂತ ಅಲ್ಲೇ ಇರೋದೇ ಆಗಿತ್ತು. ಈಗ ನೋಡೋಣ ಅಂತ ಬಂದಿದ್ದೀವಿ. ನಾನು, ನನ್ನ ಮಗ, ಅಣ್ಣನ ಮಗ, ಅಮ್ಮ ಬಂದಿದ್ದೀವಿ. ನೋಡಿ ಗುಳ್ಳೆ ಹೇಗಿರುತ್ತೆ, ಇದ್ರದ್ದು ಮೇಲ್ಗಡೆ ತೆಗೆದು ಈಗ ಇದೆ ಅಲ್ವ ಈ ಕೈಯಲ್ಲಿ, ಅದು ಮಾಂಸ, ಅದು ಅದನ್ನು ನೀರಲ್ಲಿ ಹಾಕಿಡಬೇಕು. ಒಂದೆರಡು ದಿನ ನೀರಲ್ಲಿ ಹಾಕಿಟ್ಟು, ಎರಡೇ ದಿನ ನೀರಲ್ಲಿ ಹಾಕಿಟ್ಟು ನಂತರ ತೊಳೆದು ಅದನ್ನು ಮಾಂಸ ತೆಗೆದು ಪಲ್ಯ ಮಾಡಬೇಕು. ಪಲ್ಯ ಮಾಡಿ ತಿಂತಾರೆ. ಅದು ಕಣ್ಣು ಶುದ್ಧ ಆಗತ್ತೆ, ಕಣ್ಣಿಂದು ಕಣ್ಣಿಗೆ ಒಳ್ಳೆಯದು, ಓಕೆನಾ? ತಿಂತಾರೆ ಇಲ್ಲಿ ಫುಲ್ ಎಲ್ಲರೂ ಬಂದು, ಗದ್ದೆ ಇರುವವರು, ಗದ್ದೆ ಇಲ್ಲದೆ ಇದ್ದವರು ಕೂಡ ಬಂದು ಇಲ್ಲೆಲ್ಲ ಗುಳ್ಳೆ ಹಾಕ್ಕೊಂಡು ಹೋಗ್ತಾರೆ. ಮತ್ತು ಫಿಶ್ ಎಲ್ಲ ಬರುತ್ತೆ ಇಲ್ಲಿ.
ಬಲೆ ಎಲ್ಲ ಕಟ್ಟಿಡೋದು ಇಲ್ಲೆಲ್ಲ ಉಂಟಲ್ವ, ಈ ಥರದ್ದು ತುಂಬ ಇದೆ. ಹೀಗೆ ನೀರು ಹರಿಯೋದೆಲ್ಲ ಇದೆ, ಆ ಕಡೆ ಈ ಕಡೆ ಎಲ್ಲ ಇದೆ. ಬಲೆ ಹಾಕಿ ಹೋಗೋದು ಎಲ್ಲ ಮಾಡ್ತಾರೆ. ಫಿಶ್ಶು ಹಿಡಿತಾರೆ. ಸ್ವಲ್ಪ ನೀರು ಜಾಸ್ತಿ ಬರಬೇಕು. ನೋಡಿ ಎಷ್ಟು ತುಂಬ ದೊಡ್ಡ ಇದೆ ಗದ್ದೆ. ಇದು ಏನು ಗೊತ್ತಾ, ಇನ್ನೂ ದೊಡ್ಡ ಇತ್ತು ಇದೆಲ್ಲ, ಇಷ್ಟು ಇಷ್ಟೇ ಅಲ್ಲ, ತುಂಬ ದೊಡ್ಡ ಗದ್ದೆ ಇತ್ತು. ಏನು ಮಾಡಿದ್ದಾರೆ ಇಲ್ಲಿ, ಮಣ್ಣು ಹಾಕಿ ಅಡಿಕೆ ಗಿಡವನ್ನು ಮಾಡ್ಕೊಬಿಟ್ಟಿದ್ದಾರೆ ಎಷ್ಟೋ ಜನ. ಈಗ ನಮ್ಮ ಅಮ್ಮನ ಮನೆಯವ್ರದ್ದಾದರೂ ಒಂದು ಇಪ್ಪತ್ತೈದು ಗುಂಟೆ ಆಗುವಷ್ಟು, ಗುಂಟೆ ಅಂದರೆ ಗೊತ್ತಾಗತ್ತಾ ನಿಮಗೆ, ಒಂದು ಎಕರೆಗೆ ಈ ರೀತಿ, ಒಂದು ಎಕರೆ ಅಂದರೆ ಮೂವತ್ತೊಂದು ಗುಂಟೆ ಏನೋ ಇದೆಯಲ್ವ, ಹಾಗೆ ಇದು ಒಂದು ಹದಿನೈದು ಇಪ್ಪತ್ತು ಗುಂಟೆ ಆಗುವಷ್ಟು ತೋಟ ಮಾಡಿಬಿಟ್ಟಿದ್ದಾರೆ. ಸ್ವಲ್ಪನೇ ಗದ್ದೆ ಇದೆ, ಒಂದು ಎರಡು ಮೂರು ಗದ್ದೆ ಈ ಕಡೆ ಆ ಕಡೆ ಎಲ್ಲ ಐತೆ. ಭತ್ತ ಬೆಳೆಯಲ್ಲ ಇಲ್ಲಿ, ಅಂದರೆ ತುಂಬ ನೀರು ನೆರಾವಳಿ ಬರುತ್ತೆ ಅಲ್ವಾ, ಹಾಗಾಗಿ ಭತ್ತ ಮಳೆಗಾಲದಲ್ಲಿ ಬೆಳೆಯಲ್ಲ. ಬೇಸಿಗೆಯಲ್ಲಿ ಏನಾದರೂ ಬೆಳೀತಿದ್ರು ಮೊದಲೆಲ್ಲ, ಏನು ಉದ್ದಿನ ಕಾಳು, ಹೆಸರು ಕಾಳು ಎಲ್ಲವೂ ಬೆಳೀತಿದ್ರು, ತುಂಬಾ ಬೆಳೀತಿದ್ರು. ಅಂದರೆ ನಾವು ನಾನು ಮದುವೆಗಿಂತ ಮೊದಲೆಲ್ಲ ಅಲ್ಲೆಲ್ಲ ಬೆಳೆಯೋದು ಮಾಡೋದೆಲ್ಲ ಮಾಡ್ತಿದ್ರು. ಆದರೆ ನೋಡಿ ಎಷ್ಟು ಗುಳ್ಳೆ ಸಿಕ್ತು ಅಲ್ವಾ, ತುಂಬಾ. ಅಂದರೆ ಈಗ ಜಸ್ಟ್ ಸ್ಟಾರ್ಟು ಸ್ವಲ್ಪ ಸಿಕ್ಕಿದೆ, ಇಲ್ಲಾಂದರೆ ತುಂಬ ತುಂಬ ಸಿಕ್ತಿತ್ತು. ಈ ಕಡೆಯವರು ಅಂದರೆ ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲರೂ ಹೋಗಿ ಗುಳ್ಳೆಯನ್ನು ತಂದು ಪಲ್ಯ ಮಾಡೋದೆಲ್ಲ ಮಾಡ್ತಾರೆ. ಇದು ಒಳ್ಳೆಯದೇ, ಇದು ಕಣ್ಣಿಗೆ ಒಳ್ಳೆಯದು. ಓಕೆನಾ, ಈ ರೀತಿ ಇರುತ್ತೆ ನೋಡಿ ಗುಳ್ಳೆ, ಚೆನ್ನಾಗಿರತ್ತೆ. ನೋಡಿ ಅಲ್ಲ, ಇವನು ನಮ್ಮ ಅಣ್ಣನ ಮಗ, ನಮ್ಮ ಜೊತೆನೇ ಬಂದಿದ್ದಲ್ವ, ಕರ್ಕೊಂಡೋಗಿದ್ರು. ನೋಡಿದ್ರಿ ಅಲ್ವಾ ಗುಳ್ಳೆ ಹೇಗಿರತ್ತೆ ಅಂತ. Thank you, video ನೋಡಿದ್ದಕ್ಕೆ ಧನ್ಯವಾದಗಳು.